ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಚನ್ನಬಸವಣ್ಣನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ: ಶೀಲ ಶೀಲವೆಂದು ಗರ್ವಿಸಿ ನುಡಿವುತಿಪ್ಪವರು, ಶೀಲವಾವುದೆಂದರಿಯರು. ಇದ್ದುದ ವಂಚನೆ ಮಾಡದಿಪ್ಪುದೇ ಶೀಲ, ಇಲ್ಲದಿದ್ದುಕ್ಕೆ ಕಡನ ಬೇಡದಿಪ್ಪುದೇ ಶೀಲ. ಪರಧನ ಪರಸತಿ ಗಳಸದಿಪ್ಪುದೇ ಶೀಲ, ಪರದೈವ ಪರಸಮಯಕ್ಕೆಳಸದಿಪ್ಪುದೇ ಶೀಲ. ಗುರುನಿಂದೆ ಶಿವನಿಂದೆ ಜಂಗಮನಿಂದೆಯ ಕೇಳದಿಪ್ಪುದೇ ಶೀಲ. ಕೂಡಲ ಚನ್ನ ಸಂಗನ ಶರಣರ ಬರವಿಂಗೆ ಮುಯ್ಯಾಂತು ಪರಿಣಾಮಿಸಬಲ್ಲರೇ ಅಚ್ಚಶೀಲ. ಶೀಲ ಶೀಲವೆಂದು ಗರ್ವಿಸಿ ನುಡಿವುತಿಪ್ಪವರು, ಶೀಲವಾವುದೆಂದರಿಯರು. ಇದ್ದುದ ವಂಚನೆ ಮಾಡದಿಪ್ಪುದೇ ಶೀಲ, ಇಲ್ಲದಿದ್ದುಕ್ಕೆ ಕಡನ ಬೇಡದಿಪ್ಪುದೇ ಶೀಲ. ಪರಧನ ಪರಸತಿ ಗಳಸದಿಪ್ಪುದೇ ಶೀಲ, ಪರದೈವ ಪರಸಮಯ ಕೆಳಸದಿಪ್ಪುದೇ ಶೀಲ. ಗುರುನಿಂದೆ ಶಿವನಿಂದೆ ಜಂಗಮನಿಂದೆಯ ಕೇಳದಿಪ್ಪುದೇ ಶೀಲ. ಕೂಡಲ ಚನ್ನ ಸಂಗನ ಶರಣರ ಬರವಿಂಗೆ ಮುಯ್ಯಾಂತು ಪರಿಣಾಮಿಸಬಲ್ಲರೆ ಅಚ್ಚಶೀಲ. ಶರಣರು ಶೀಲಕ್ಕೆ ವಿಶೇಷ ಮಹತ್ವವನ್ನು ಕೊಟ್ಟಿದ್ದಾರೆ. ಚನ್ನಬಸವಣ್ಣನವರು ಕೆಲವು ವಚನಗಳಲ್ಲಿ ಶೀಲವನ್ನು ಕುರಿತೇ ಚಿಂತನೆ ನಡೆಸಿದ್ದಾರೆ. ಶೀಲ ಎಂದರೆ ಆದರ್ಶ ನಡವಳಿಕೆ. ಶೀಲ ಮಹಿಳೆಯರಿಗೆ ಮತ್ತು ಅವರ ಪಾವಿತ್ರ್ಯಕ್ಕೆ ಅನ್ವಯಿಸುವುದು ಎನ್ನುವುದುಂಟು. ಶೀಲ ಮಹಿಳೆಯರಿಗೆ ಮಾತ್ರ ಅಲ್ಲ, ಪುರುಷರಿಗೂ ಬೇಕು. ಒಳ್ಳೆಯ ನಡವಳಿಕೆ ಯಾರಿಗೆ ತಾನೇ ಬೇಡ? ನಾನು ಶೀಲವಂತ, ನಾನು ಶೀಲವಂತೆ ಎಂದು ಬೀಗುವುದು ಹಲವರ ಹವ್ಯಾಸವೇ ಆಗಿದೆ. ಅವರಿಗೆ ಶೀಲ ಎಂದರೆ ಏನು ಎನ್ನುವ ಅರ್ಥ ಅರಿವೇ ಇಲ್ಲ. ಏಕೆಂದರೆ ಅವರ ನಡವಳಿಕೆ ಶೀಲ ಶಬ್ದದ ಅರ್ಥಕ್ಕೆ ಪೂರಕವಾಗಿರೋದಿಲ್ಲ. ಚನ್ನಬಸವಣ್ಣನವರು ಶೀಲದ ಬಗ್ಗೆ ಕೆಲವು ನಿದರ್ಶನಗಳನ್ನು ನೀಡಿದ್ದಾರೆ. ಉದಾಹರಣೆ, ನಮ್ಮಲ್ಲಿ ಹಣ, ಬಟ್ಟೆ, ದವಸ, ಮನೆ, ಕಾರು ಹೀಗೆ ಏನೇನೋ ಸೌಲಭ್ಯಗಳು ಇರಬಹುದು. ಮಿತ್ರರೊಬ್ಬರು ಸ್ವಲ್ಪ ಹಣ ಬೇಕಾಗಿತ್ತು, ವಾರೊಪ್ಪಿತ್ತಿನಲ್ಲೇ ಹಿಂತಿರುಗಿಸುವೆ ಎಂದು ಪರಿಪರಿಯಾಗಿ ಬೇಡುವರು. ಆತನ ಗುಣಾವಗುಣ ನಿಮಗೆ ಗೊತ್ತಿರುತ್ತದೆ. ಆಗಲಿ ಕೊಡುತ್ತೇನೆ ಅಥವಾ ಇಂಥ ಕಾರಣಗಳಿಗಾಗಿ ಕೊಡೋದಿಲ್ಲ ಎಂದು ಸ್ಪಷ್ಟವಾಗಿ ತಿಳಿಸಬೇಕು. ಅದನ್ನು ಬಿಟ್ಟು ಅಯ್ಯೋ ನನ್ನಲ್ಲಿ ಒಂದು ಕಾಸು ಇಲ್ಲ ಎಂದು ವಂಚಿಸಿದರೆ ಅದು ಸನ್ನಡತೆ ಅಲ್ಲ, ಬದಲಾಗಿ ಸಹಾಯ ಮಾಡುವುದೇ ನಿಜವಾದ ಸನ್ನಡತೆ ಶೀಲ. ಮತ್ತೊಂದು ನಿದರ್ಶನ, ನಿಮ್ಮಲ್ಲಿ ಯಾವುದೋ ಒಂದು ವಸ್ತು ಇಲ್ಲ, ಹಾಗಂತ ಮತ್ತೊಬ್ಬರ ಬಳಿ ಅದನ್ನು ಕಡವಾಗಿ ಬೇಡಿ ನೀವು ಬಯಸಿದಾಗ ವಾಪಸ್ ಕೊಡುತ್ತೇನೆ ಎನ್ನುವುದಲ್ಲ, ಕಡಬೇಡದೆ ಹಾಸಿಗೆ ಇದ್ದಷ್ಟು ಕಾಲು ಚಾಚುವ ಪ್ರವೃತ್ತಿಯೇ ಶೀಲ.
ಮುಂದಿನ ನಿದರ್ಶನ ಇನ್ನೂ ಮಹತ್ವದ್ದು. ಪರಧನ ಮತ್ತು ಪರಸತಿಗೆ ಆಸೆ ಪಡದಿರುವುದು. ಶರಣ ಎಂದರೆ ಕಾಯಕ ಶೀಲ. ಆತ ಕೊಡುವವನೇ ಹೊರತು ಬೇಡುವವನಲ್ಲ. ಕೆಲವರು ಹಲವು ವೇಷ ಧರಿಸಿ ಹಣ ಕೀಳುವುದುಂಟು. ವಿಷಯ ಲಂಪಟರಾಗಿ ಕಂಡ ಕಂಡ ಸ್ತ್ರೀಯರ ಮೇಲೆ ಕಣ್ಣು ಹಾಯಿಸಬಹುದು. ಅಂಥ ಹೀನ ಕೃತ್ಯ ಎಸಗುವವರು ಎಂದಿಗೂ ಸದ್ಗುಣಿಗಳಾಗಲು ಸಾಧ್ಯವಿಲ್ಲ. ಪರಧನ ಪರಸ್ತ್ರೀ ಪಾಷಾಣವಿದ್ದಂತೆ. ಶರಣ ಪರಂಪರೆಯಲ್ಲಿ ಬಂದವರು ತಮ್ಮ ಕಾಯಕದ ಮೂಲಕ ಸಂಪಾದಿಸಬೇಕೇ ಹೊರತು ಇನ್ನೊಬ್ಬರ ಸಂಪತ್ತಿಗೆ ಆಸೆ ಪಡಬಾರದು. ಶೀಲವಂತ ಏಕಪತ್ನಿ ವ್ರತಸ್ಥನಾಗಿರಬೇಕು. ಮುಂದಿನದು ಏಕದೇವನಿಷ್ಠೆ ಮತ್ತು ತನ್ನ ಧರ್ಮದಲ್ಲಿ ವಿಶ್ವಾಸ. ಹೀಗಿರದೆ ಕಂಡ ಕಂಡ ದೇವರು ಧರ್ಮಗಳಿಗೆ ಮನಸೋತರೆ ಆತ ಶೀಲವಂತನಲ್ಲ. ಲಿಂಗಾಯತ ಧರ್ಮದಲ್ಲಿ ಗುರು, ಲಿಂಗ ಮತ್ತು ಜಂಗಮರಿಗೆ ವಿಶೇಷ ಮಹತ್ವ ಇದೆ. ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವನ್ನ ಸವಿಸಬೇಕು ಎನ್ನುವ ತತ್ವ ಇದೆ. ಗುರು ಶಿಷ್ಯನ ಅಜ್ಞಾನ ಕಳೆದು ಸುಜ್ಞಾನದ ಸುದೆಯನ್ನ ಉಣಿಸುವವ. ಅಂತ ಗುರುವನ್ನ ಗೌರವಿಸಿ ಆತನ ಸೇವೆಯನ್ನ ಮಾಡಬೇಕು. ಬದಲಾಗಿ ಅವನೇನು ಮಹಾ ಎಂದು ಯಾರಿಗಾದರೂ ನಿಂದಿಸುವುದನ್ನು ಕೇಳಿಯೂ ಸುಮ್ಮನಿದ್ದರೆ ಶೀಲವಂತನಾಗುವುದಿಲ್ಲ. ಶಿವ ಸಾಕ್ಷಾತ್ಕಾರಕ್ಕಾಗಿ ಗುರು ಕರುಣಿಸಿದ್ದು ಇಷ್ಟಲಿಂಗವನ್ನ. ಲಿಂಗ ಏಕೋದೇವ ಪಾಸನಿಗೆ ಒತ್ತು ಕೊಡೋದು. ಇಂತಿರುವಾಗ ಲಿಂಗಯ್ಯ ನೀನು ಮಹಾ ಎಂದು ಹಗುರವಾಗಿ ಮಾತನಾಡುವುದನ್ನ ಕೇಳಿಯೂ ಸುಮ್ಮನಿದ್ದರೆ ಅದು ಸಹ ಶೀಲವಲ್ಲ. ಅಂತೆಯೇ ಜಂಗಮ ನಿಂದೆಯನ್ನ ಕೇಳಿಯೂ ಮೌನ ಧರಿಸಬಾರದು. ಜಂಗಮ ಗುರು ತೋರಿದ ಮಾರ್ಗದಲ್ಲಿ ಭಕ್ತನನ್ನ ಮುನ್ನಡೆಸುವವ ಅರಿವು, ಆಚಾರದ ಸಂಕೇತ. ಅಂಥ ಜಂಗಮ ತತ್ವವನ್ನೇ ಹೀಗಳೆಯುವವರು ಕೂಡ ಇದ್ದಾರೆ. ಅವರ ನಿಂದೆಯನ್ನ ಕೇಳಿಯೂ ಪ್ರತಿಭಟಿಸದಿದ್ದರೆ ಶೀಲವಂತನಾಗೋದಿಲ್ಲ. ಲಿಂಗಾಯತ ಧರ್ಮದಲ್ಲಿ ಗಣಾಚಾರವೂ ಒಂದು. ಗುರು, ಲಿಂಗ, ಜಂಗಮ ತತ್ವಗಳಿಗೆ ಅಪಚಾರ ಎಸಗುವವರನ್ನ ಕಂಡು ಮೌನವಾಗಿರುವುದಲ್ಲ, ನೇರವಾಗಿ ಪ್ರತಿಭಟಿಸಿ ಅವರಿಗೆ ಅವುಗಳ ಮಹತ್ವವನ್ನ ಮನಗಾಣಿಸಬೇಕು. ಆಗ ಮಾತ್ರ ಆತ ಶೀಲವಂತನಾಗಲು ಸಾಧ್ಯ. ಕೇವಲ ಸ್ನಾನ ಮಾಡಿ ಮಡಿಯುಟ್ಟು ಶಿವಪೂಜೆ ಮಾಡಿದರೆ ಯಾರೂ ಶೀಲವಂತರಾಗೋದಿಲ್ಲ. ಶೀಲ ಅವರವರ ಆದರ್ಶ ನಡೆ ನುಡಿಯನ್ನು ಅವಲಂಬಿಸಿದೆ. ನಮ್ಮಲ್ಲಿದ್ದ ವಸ್ತುವನ್ನ ಅಗತ್ಯವಿದ್ದವರಿಗೆ ಕೊಡೋದು, ಇಲ್ಲದ ವಸ್ತುವಿಗಾಗಿ ಕಡ ಬೇಡದಿರುವುದು, ಪರಧನದಾಸೆ ಪರಸ್ತ್ರೀಯ ಮೋಹ ತ್ಯಜಿಸುವುದು, ಇಷ್ಟಲಿಂಗವನ್ನಲ್ಲದೆ ಬೇರೆ ದೇವರು ಧರ್ಮಕ್ಕೆ ಎಳಸದಿರುವುದು, ಗುರು ಲಿಂಗ ಜಂಗಮ ನಿಂದೆಯನ್ನ ಕೇಳದಿರುವುದು ಶೀಲ. ಮುಂದುವರಿದು ಶರಣರ ಬರವನ್ನ ಸ್ವಾಗತಿಸಿ ಸತ್ಕರಿಸುವುದೇ ಅಚ್ಚಶೀಲ ಎಂದಿದ್ದಾರೆ. ಇಂಥ ಶೀಲ ವ್ಯಕ್ತಿ ಮತ್ತು ಸಮಾಜದಲ್ಲಿ ಜಾರಿಯಲ್ಲಿ ಬರುವಂತರಾಗಬೇಕು.
ಶೀಲ ಶೀಲವೆಂದು ಗರ್ವಿಸಿ ನುಡಿವುತಿಪ್ಪವರು ಶೀಲವಾವುದೆಂದರಿಯರು. ಇದ್ದುದ ವಂಚನೆ ಮಾಡದಿಪ್ಪುದೇ ಶೀಲ. ಇಲ್ಲದಿದ್ದುಕ್ಕೆ ಕಡನ ಬೇಡದಿಪ್ಪುದೇ ಶೀಲ. ಪರಧನ ಪರಸತಿಗಳೆಸದಿಪ್ಪುದೇ ಶೀಲ. ಪರದೈವ ಪರಸಮಯ ಕೆಳಸದಿಪ್ಪುದೇ ಶೀಲ. ಗುರುನಿಂದೆ ಶಿವನಿಂದೆ ಜಂಗಮನಿಂದೆಯ ಕೇಳದಿಪ್ಪುದೇ ಶೀಲ. ಕೂಡಲ ಚನ್ನ ಸಂಗನ ಶರಣರ ಬರವಿಂಗೆ ಮುಯ್ಯಾಂತು ಪರಿಣಾಮಿಸಬಲ್ಲರೆ ಅಚ್ಚಶೀಲ. ಮುಯ್ಯಾಂತು ಪರಿಣಾಮಿಸಬಲ್ಲರೆ ಅಚ್ಚಶೀಲ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.